ಪಲಾವ್ ಕೊಡ್ತೀವಿ, ನಾನು ಪಲಾವ್ ತಿನ್ನಕ್ಕೆ ಬಂದೆ ನೋಡಿ. ಸೊ ನೀರು ತುಂಬಿದಾಯ್ತು. ಆಗ ಗಾಡಿ ಕೀ ತಗೊಂಡು. So hi, hello, welcome or welcome back to my YouTube channel. So friends, ಇವತ್ತು ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ಮನೆಯಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವಾಗ ನೀರು ತಂಬರಕ್ಕೆ ಹೋಗ್ಬೇಕು, ಹೋಗೋಣ ತಾತ ಮನೆಗೆ ಹೋಗ್ಬೇಕು ಇವಾಗ. ಬನ್ನಿ ಹೋಗೋಣಂತೆ, let's go guys. ಹೋಗಿ ಗಾಡಿ ತಗೊಂಬರೋಣಂತೆ. ಗಾಡಿ ತಗೊಂಬಂದು ಇದಕ್ಕೆ ನೀರು ತುಂಬಿಸಿ ಇವಾಗ ಒಂಚೂರು ಇವತ್ತು ಏನೋ ಬಸವನ ಜಯಂತಿ ಇದೆ, ಹಂಗಾಗಿ ಇವತ್ತು ಹೋಳಿಗೆ ಮಾಡ್ತಿದ್ದಾರೆ. ಬನ್ನಿ ಹೋಗೋಣ, let's go guys. So guys, ಇವಾಗ ಜಸ್ಟ್ ನಮ್ಮ ತಾತ ಮನೆ ರೀಚ್ ಆದವರೆಲ್ಲ ಮೇಲೆ ಹೋಗ್ಬಿಟ್ಟಿದ್ದಾರೆ. ಹಂಗಾಗಿ ಇವಾಗ ನೋಡಿ ನೀರು ತುಂಬ್ತಾ ಇದ್ದೀನಿ. ನೀರು ತುಂಬಿಸ್ಕೊಂಡು ಹೋಗೋಣ ಅಂತ, let's go guys. Go guys, ಇವಾಗ ನೀರು ತುಂಬಿದಾಯ್ತು. ಹೋಗೋ ಗಾಡಿ ಕೀ ತಗೊಂಡು ಹೋಗ್ತಾ ಇದೀನಿ. ಬನ್ನಿ ಹೋಗೋಣ, let's go guys. So guys, ಇವಾಗ ಜಸ್ಟು ತಿಂಡಿ ತಿನ್ಕೊಂಡು ಇವಾಗ ಬಿಸ್ಕೆಟ್ ತಿನ್ಕೊಂತ ಹೊಂಟೀನಿ. ಬನ್ನಿ ಹೋಗೋಣ ಅಂತ, let's go guys. Guys, ಇವಾಗ ಜಸ್ಟ್ ರೀಲ್ಸ್ ಮಾಡಕ್ಕೆ ಹೋಗ್ಬೇಕು ನಾವು. ಹಂಗಾಗಿ ಮನೆಗೆ ಬಂದ್ವಿ. ಇವಾಗ ರೀಲ್ಸ್ ಮಾಡಿ ಸಿಗ್ತೀನಿ ನಿಮಗೆ. ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗ್ಬೇಕು, ಫ್ರೆಶ್ ಅಪ್ ಆಗಿ ಸಿಗ್ತೀನಿ. Let's go guys. So guys, ಇವಾಗ ರೀಲ್ಸ್ ಮಾಡಕ್ ಹೊಂಟಿದೀವಿ ನಾನು ಗಂಗಾಧರ. ಅಲ್ಲಿ ದೇವಸ್ಥಾನದಾಗ ಊಟ ಮಾಡ್ಕೊಂಡು ರೀಲ್ಸ್ ಮಾಡಕ್ ಹೊಂಟಿದೀವಿ. ಬನ್ನಿ ಹೋಗೋಣ ಅಂತ, let's go guys. Guys, finally ಜಾಗಕ್ಕೆ ಬಂದ್ವಿ. ಈ ಜಾಗದಲ್ಲಿ ನಿಂತ್ಕೊಂಡು ರೀಲ್ಸ್ ಮಾಡೋದು. ಬನ್ನಿ ಮಾಡೋಣ ಅಂತ, let's go guys. Guys, ನಾನು ಇದು ರೀಲ್ಸ್ ಮಾಡ್ಕೊಂಬಂದೆ, ಆಮೇಲೆ ಮನೆ ಬಂದು ಸುಮ್ಮ ಮಲ್ಕೊಂಡ್ಬಿಟ್ಟಿದ್ದೆ. ಇವಾಗ ಜಸ್ಟ್ ಹೊರಗೆ ಬಂದೆ. ಬನ್ನಿ, ಒಂದು ಕಡೆ ಕೆಲಸ ಇದೆ, ಮುಗಿಸ್ಕೊಂಡು ಸಿಗ್ತೀನಿ ನಿಮಗೆ. ಬನ್ನಿ ಹೋಗೋಣ ಅಂತ, let's go. Actually reels ಮಾಡ್ಕೊಂಡು ಬಂದು ನಾನು ಇವತ್ತು ಫುಲ್ ಸುಸ್ತಾಗಿತ್ತು, ಸುಮ್ಮ ಮಲ್ಕೊಂಡ್ಬಿಟ್ಟೆ. ಇವಾಗ ಹೊರಗಡೆ ಹೊಂಟಿನಿ, ಬನ್ನಿ ಹೋಗೋಣ, let's go guys. ನಾವು ಕೊಡ್ತೀವಿ. ನಾನು ಪಲಾವ್ ತಿನ್ನಕ್ಕೆ ಬಂದೆ ನೋಡಿ, ದೇವಸ್ಥಾನ ಹತ್ರ ಬಂದೀನಿ ಇವಾಗ. ಇಲ್ಲಿ ನಾಳೆ ಊಟ ಇದೆ, ಹಾಗಾಗಿ ಇವಾಗ ಪಲಾವ್ ಕೊಡ್ತಿದ್ದಾರೆ. ಪಲಾವ್ ತಿನ್ಕೊಂಡು ಹೋಗೋಣ ಅಂತ, ಬನ್ನಿ, let's go guys. So guys, ಇವಾಗ ಜಸ್ಟ್ ಮನೆ ರೀಚ್ ಆದೆ. ಬನ್ನಿ ನೋಡಿ, ಮನೆಗೆ ಹೋಗಿ ಹೋಗೋ ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಮತ್ತು ಮನೆಗೆ ಎಂತ ಊಟ ಮಾಡ್ಯಾರ ಮಾಡೋಣ ಅಂತ, let's go guys. So guys, ಇವಾಗ ಜಸ್ಟ್ ಮನೆ ರೀಚ್ ಆದೆ. ಮನೆ ರೀಚ್ ಆಗಿ ಫ್ರೆಶ್ ಅಪ್ ಆಗಿ, ಫ್ರೆಶ್ ಅಪ್ ಮುಗಿಸ್ಕೊಂಡು ಲಂಚ್ ಆಯಿತು. ಲಂಚ್ ಮುಗಿಸ್ಕೊಂಡು ನೋಡಿ ನೈಟ್ GK and Shahrukh ನೋಡ್ಕೊಂತ ಕುಂತಿದ್ದೆ. ಹಾಗಾಗಿ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ವ್ಲಾಗ್ ಶೇರ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಅಂತ ಕ್ಲಿಕ್ ಮಾಡಿ. ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ. Keep watching. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ.
खत्म, bye bye, tata, good bye, गया.